ಸ್ವಾಮಿ ಬನ್ನಿ.
ವಿಶ್ವಾಸಾರ್ಹ ದಿನಪತ್ರಿಕೆಗಳಾದ ಪ್ರಜಾವಾಣಿ ಮತ್ತು ಡಕ್ಕಿದ ದಸರಾ ಸಂದರ್ಭದಲ್ಲಿ ಆಯೋಜಿಸಿದಂಥ ನಮ್ಮ ಬ್ಯೂರೋ ಮುಖ್ಯಸ್ಥರಾದಂಥ ನರಸಿಂಹ ಮೇಲೆ
ಶ್ರೀನಾಗಡಿ ಕೃಷ್ಣರಾಜ ಒಡೆಯ ಕಳೆದರು ಸಮಯದಂತ ಸಾಧನೆಯ ಹಗಲಿರುಳು ಪರಿಹರಿಸಿ ಜನರ ವೇದನೆಯ.
ಸರ್ ಅವ್ರನ್ನ ಕೇಳ್ಕೊತಾ ಇದ್ದೀನಿ.
ಈ ವರ್ಷದ 2025ಕ್ಕೆ ಸಂಬಂಧಪಟ್ಟ ಬೊಂಬೆ ಸ್ಪರ್ಧೆ, ಫೋಟೋ ಸ್ಪರ್ಧೆ ಮತ್ತು ದಸರಾ ಕ್ವಿಜ್ನ ಪ್ರದರ್ಶಕ ಕಲೆಗಳ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಶ್ರೀ ನಾಗೇಶ್, ಪ್ರೊಫೆಸರ್ ನಾಗೇಶ್ ವಿ ಬೆಟ್ಕೋಟೆ ಅವರು ಈ ಕಾರ್ಯಕ್ರಮ ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಅವ್ರನ್ನ ಸ್ವಾಗತಿಸ್ತೇವೆ. ಅವರನ್ನ ಕೇಳ್ಕೊಂಡಾಗ ಅವರು ಒಪ್ಕೊಂಡು ಇದನ್ನು ನಡೆಸ್ಕೊಟ್ಟಿದ್ದಾರೆ, ಮಾಡಿ ನಮಗೆ ಕೊಟ್ಟಿದ್ದಾರೆ. ಕಾರ್ಯಕ್ರಮಕ್ಕೆ ಪ್ರಸರಣ ವಿಭಾಗದ ಪ್ರಧಾನ ವ್ಯವಸ್ಥಾಪಕರಾದ ರವಿರವರು ವಹಿಸ್ಕೊಳ್ತಾರೆ. ಅವರು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ನಮ್ಮ ಬಳಗದ ಪ್ರಸರಣ ವಿಭಾಗದ ಆದ ಜಗನ್ನಾಥ್ ಜೋಯಿಸ್ ಅವರು ರವಿ ಸರ್ ಅವರ ಜೊತೆಯಲ್ಲಿ ಬರ್ತಾರೆ. ಪ್ರಜಾವಾಣಿ ಕೆ ನರಸಿಂಹಮೂರ್ತಿ ಅವರಿದ್ದಾರೆ. ಅವರು ಈ ಕಾರ್ಯಕ್ರಮ, ಈ ಕ್ವಿಜ್ ಮತ್ತೆ ಪಾಲುದಾರರಾದ ಎ.ಪಿ. ನಾಗೇಶ್ ಅವರು ಬಂದಿದ್ದಾರೆ. ನಮಗೆ ತುಂಬಾ ಇದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೇವೆ. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇರುವಂತಹ
ಧನ್ಯವಾದಗಳು. ಎಸ್ ಮೂರ್ತಿ ಅವರು ಮಾಡ್ಕೊಡ್ತಾರೆ.
ಕೆನರಾ ಬಳಗದ ಎಲ್ಲ ಮಿತ್ರರೇ, ಮುಂಚೆ ಹಾಗೆ ಸ್ವಾಗತದ ಸಹಾಯಕ ನಿಮ್ಮ ಎಲ್ಲರ ಬಹಳ ತಡ ನಮ್ಮ ಕಾರ್ಯಕ್ರಮಕ್ಕೆ ಬರೋದಕ್ಕೆ ಕಾರ್ಯಕ್ರಮ ಅಂತ ನಾವು ಸ್ವಲ್ಪ ಆತಂಕಿತರಾಗಿದ್ವಿ.
14ನೇ ಶತಮಾನದಲ್ಲಿ ಶ್ರೀ ಕೃಷ್ಣದೇವರಾಯರ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಪ್ರಾರಂಭ ಆದಂಥದ್ದು. ನಂತರ ಮುಂದಿನ ದಿನಗಳಲ್ಲಿ ಅದನ್ನು ಪ್ರಖ್ಯಾತಿಗೊಳಿಸಿದಂಥವರು ಮೈಸೂರು ಮಹಾರಾಜರು ಆಸ್ಥಾನದಲ್ಲಿ. ಇದು ಆಚರಣೆಯೂ ಹೌದು. ಆಚರಣೆಯ ಮೂಲಕ ಮೂಲಭೂತ ಮತ್ತೆ
ಧನ್ಯವಾದಗಳು ಅವರಿಗೆ.
ಮಾಜಿ.
CK KV Manjula, Hemalatha Kumaraswamy ಅವರು, BG Vijayalakshmi ಅವರು ಪಡ್ಕೊಂಡಿದ್ದಾರೆ. ಬಹುಮಾನವನ್ನ ಉಷಾ ನಾಗರಾಜ್ ಅವರು, 26ನೇ ಬ್ಲಾಕ್, SBM colony, Srirampura. Nagar I ಬ್ಲಾಕ್ನ
Jagannath
ಪದ್ಧತಿ ಯಾವ ರೀತಿ ಹಂಚ್ಕೊಂಡಂತ ಮತ್ತೆ ಸ್ಪರ್ಧೆ ಸಂತ ಪದ್ಮಾ ಮೇಡಮ್ ಅವ್ರಿಗೆ ಧನ್ಯವಾದಗಳು. ಅವರಿಗೆ ನಮ್ಮ ಸ್ಮರಣಿಕೆ ಕೊಟ್ಟು ಗೌರವ ಅವ್ರಿಗೆ. ನಮ್ಮ ಇವತ್ತು ತಡವಾಗಿ ಬಂದ ಕ್ವಿಜ್ ಹಾಗೂ ಫೋಟೋ ಕಾಂಪಿಟೇಷನ್ ಸುಮಾರು ಓದುಗರ ಜೊತೆ ಯಾವ ರೀತಿ ಕನೆಕ್ಟ್ ಆಗ್ತಾ ಬರ್ತಾ ಇದೆ ಅನ್ನೋದನ್ನ ಜಗನ್ನಾಥ್ ಜೋಯಿಸ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಕನ್ನಡ ವಿಭಾಗದ ಜನರಲ್ ಮ್ಯಾನೇಜರ್ ಅವರಾದಂಥ BA ನಮ್ಮೆಲ್ಲರನ್ನು ಉದ್ದೇಶಿಸಿ ಅಧ್ಯಕ್ಷ ಕೇಳ್ಕೊತಾ ಇದ್ದೀನಿ.
ಬೇರೆ ಹಾಗೂ ಪ್ರಜಾವಾಣಿಯ ಓದುಗ ಬಂಧು ಮಿತ್ರರೇ, ಮೊದಲನೇದಾಗಿ ನನ್ನ ಕ್ಷಮೆ ಇರಲಿ, ಸ್ವಲ್ಪ ಚೆನ್ನಾಗಿ ಭಾಷಣ ಮಾಡೋದು ಭಾಳ ಕಷ್ಟದ ಕೆಲಸ.